ಸೆಪ್ಟೆಂಬರ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಿದೆ. ವಿಜಯ್ ಸಿನಿಮಾಸ್ ಅವರು ಈ ಸಿನಿಮಾನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದ್ದಾರೆ. ಸಿನಿಮಾ ಆಲ್ಮೋಸ್ಟ್ ನಮಗೆ ಇವಾಗ 3 ಸಾಂಗ್ ನಾವು ರಿಲೀಸ್ ಮಾಡಿದ್ವಿ. ಒಂದು ನಾಗೇಂದ್ರ ಪ್ರಸಾದ್ ಸರ್ ಬರ್ದಿದ್ರು ಪ್ಯಾಥೋ ಸಾಂಗ್, ತುಂಬಾ ಚೆನ್ನಾಗಿ ಮೂಡ್ ಬಂದಿದ್ದು, ತುಂಬಾ ಜನಕ್ಕೆ ಇಷ್ಟ ಆಗಿದೆ. ಜೊತೆಯಲ್ಲಿ ನಾವು ಲಾಸ್ಟ್ ಬಿಟ್ ನೋಡಿದ್ವಿ, ಅದು ಶಿವಂ ಸಾಂಗು. ಅದು ಇಡೀ ಸಾಂಗು ಸಂಸ್ಕೃತದಲ್ಲಿದೆ. NM ಕೀರವಾಣಿಯವರ ಅಸಿಸ್ಟೆಂಟ್ ಒಬ್ರು ಶ್ರೀರಾಮ್ ತಪಸ್ವಿ ಅಂತ ಅವ್ರು ಬರ್ದಿದ್ದಾರೆ. ಅದಕ್ಕೆ ಪೂರಕವಾಗಿ ತುಂಬಾ ಚೆನ್ನಾಗಿ ಮ್ಯೂಸಿಕ್ ಮಾಡಿಕೊಟ್ರು ನನ್ನ ಮ್ಯೂಸಿಕ್ ಸಂಗೀತ ನಿರ್ದೇಶಕರು ವಿಜಯ್ ಆಡ್ಲಿ ಸರ್. ಜೊತೆಯಲ್ಲಿ ಇನ್ನೊಂದು ಸಾಂಗು ಸೆಪ್ಟೆಂಬರ್ 1ಕ್ಕೆ ಲೂಸ್ ಮದ ಯೋಗಿ ಅವರು ಲಾಂಚ್ ಮಾಡ್ತಾ ಇದ್ದಾರೆ, ಇನ್ನೊಂದು ಡುಯೆಟ್ ಸಾಂಗ್ನ. ಅದು ಬಿಟ್ಟು ಇದು ಹೊರತುಪಡಿಸಿ ಸಿನಿಮಾ ಒಂದು ಪಕ್ಕ ಆಕ್ಷನ್ ವಿತ್ ಲವ್ ಸಬ್ಜೆಕ್ಟ್, ಜೊತೆಯಲ್ಲಿ ಒಂದು ಮೆಸೇಜ್ ಓರಿಯೆಂಟೆಡ್ ಸಬ್ಜೆಕ್ಟ್. ಇಡೀ ಸಿನಿಮಾ ಒಂದು ತಾಯಿ ಸಿಂಗಲ್ ಪೇರೆಂಟ್ಸ್ ಆಗಿರೋಳು ಅಥವಾ ತನ್ನ ಗಂಡ ತೀರೋದ್ಮೇಲೆ ಮನೇಲಿರುವಂತ ಮಗಳನ್ನ ಸಾಕೋಕೆ ಏನೆಲ್ಲ ಜವಾಬ್ದಾರಿ ಅಥವಾ ರಿಸ್ಕ್ ಅನ್ನ ತಗೊಳ್ಕೊಳ್ತಾಳೆ ಅನ್ನೋದ್ರ ಮೇಲೆ ಪ್ಲೇ ಮಾಡಿದ್ವಿ. ಇನ್ ಕೇಸ್ ಆ ಜವಾಬ್ದಾರಿಯಲ್ಲಿ ಎಲ್ಲೋ ಮಿಸ್ ಆಯ್ತು ಅಂದ್ರೆ, ಮಗಳು ದಾರಿ ತಪ್ಪಿದ್ಲು ಅಥವಾ ಲವ್ ಅನ್ನೋ ಒಂದು ಕಾರಣಕ್ಕೆ ಬಿದ್ಲು ಅಂದಾಗ ಅದರಿಂದ ಹೊರಗಡೆ ತರ್ಸಕ್ಕೆ ತಾಯಿ ಏನೆಲ್ಲ ಕಷ್ಟ ಪಡ್ತಾಳೆ. ಜೊತೆ ನಾವು ತುಂಬಾ ಫ್ಯಾಮಿಲಿಗಳಲ್ಲಿ ನೋಡಿದೀವಿ, ಇವಾಗ ಸಿಂಗಲ್ ಪೇರೆಂಟ್ಸ್ಗಳ ಪ್ರಾಬ್ಲಮ್ ಏನಿದೆ, ತನ್ನ ಮನೇಲಿ ಒಂದು ಹೆಣ್ಮಗಳು ಅಥವಾ ಗಂಡು ಮಗಳು ಇಟ್ಕೊಂಡಾಗ ಅವಳನ್ನ ಸಾಕೋದಕ್ಕೆ ಅಥವಾ ನೋಡ್ಕೊಳ್ಳೋದಕ್ಕೆ ಓದ್ಸೋದಕ್ಕೆ ಏನೆಲ್ಲ ಕಷ್ಟ ಪ್ರಯತ್ನ ಪಡ್ತಾಳೆ ಅನ್ನೋದ್ರ ಜೊತೆಯಲ್ಲಿ ಈ ಕಥೆನ ತಗೊಂಡು ಹೋಗಿದ್ವಿ. ಪ್ರಸ್ತುತ ಸಮಾಜದಲ್ಲಿ ಏನೆಲ್ಲ ಪ್ರೆಸೆಂಟ್ ಇಶ್ಯೂಗಳು ನಡೀತಾ ಇದೆ, ಒಂದಿಷ್ಟು ಈ ಮೊಬೈಲ್ ಇಂದ ಏನೆಲ್ಲ ಸಮಸ್ಯೆಗಳಾಗ್ತಾ ಇದೆ ಯಂಗ್ ಜನರೇಷನ್ಗೆ, ಅದು ಬೇಸಿಕಲಿ ನಮ್ಮ ಕಾಲೇಜ್ ಸ್ಟೂಡೆಂಟ್ಸ್ಗಳಿಗೆ ಒಂದು ಉದಾಹರಣೆ ಹೇಳ್ಬೇಕಂದ್ರೆ, ಒಂದು ಹಾಯ್ ಅಂತ ಮೆಸೇಜ್ ಬರುತ್ತೆ ವಾಟ್ಸಪ್ ಅಥವಾ ಮೆಸೇಜ್ ಅಲ್ಲಿ, ಆ ಮೆಸೇಜಿಗೆ ರಿಪ್ಲೈ ಮಾಡಿದ ನಂತರದಲ್ಲಿ ಚಾಟ್ ಅಲ್ಲಿ ಏನೆಲ್ಲ ನಡೆಯುತ್ತೆ, ಕೊನೆಗೆ ಸ್ಟೇಷನ್ ತನಕ ಯಾಕೆ ಹೋಗಿ ನಿಂತ್ಕೊಳ್ತಾರೆ ಅನ್ನೋದ್ರ ಮೇಲೆ ಒಂದಿಷ್ಟು ವಿಷಯಗಳನ್ನ ಇಟ್ಕೊಂಡು ಮಾಡಿರುವಂತ ಕತೆ. ಸೆಪ್ಟೆಂಬರ್ 5ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲ ಸಿನಿಮಾ ಥಿಯೇಟರ್ ಬಂದು ನೋಡಿ. ಅಗೇನ್ ಈ ಟೈಮಲ್ಲಿ ಇನ್ನೊಂದು ವಿಷಯ ಹೇಳ್ಬೇಕು, ನನ್ನ ಫಸ್ಟ್ ಸಿನಿಮಾಕ್ಕೆ ಸುನೀಲ್ ಸರ್ ಬಂದು ಟ್ರೈಲರ್ ಲಾಂಚ್ ಮಾಡ್ಕೊಟ್ಟಿದ್ದಕ್ಕೆ ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಜೊತೆಲಿ ಸರ್ ಸಿನಿಮಾಗಳನ್ನ ನೋಡಿ ಒಂದಿಷ್ಟು ಇನ್ಸ್ಪೈರ್ ಆದವರು, ಲಾಸ್ಟ್ ಒಂದು ಸರಳ ಪ್ರೇಮ ಕಥೆ ಆಗಿರ್ಬೋದು, ಚಮಕ ಆಗಿರ್ಬೋದು, ಸಿಂಪಲ್ ಆಗಿ ಒಂದು ಲವ್ ಸ್ಟೋರಿ ಆಗಿರೋದು, ಇದೆಲ್ಲ ನಾನು ಕಾಲೇಜ್ ಡೇಸ್ ಅಲ್ಲಿ ಇದ್ದಾಗ simple college final year degree ಇದ್ದಾಗ ನೋಡಿದಂಥ ಸಿನಿಮಾಗಳು. ಸರ್ ಸರ್ ಸ್ವಲ್ಪ ಅಲ್ಲಲ್ಲೇ ಇದೀವಿ, ಜಾಸ್ತಿ ಏನು ವಯಸ್ಸಾಗಿಲ್ಲ. ಸೂಪರ್ ಸರ್. ಹಂಗಾದ್ರೆ ಚಿಕ್ಕ ಹುಡುಗ ಹೇಳಿಲ್ಲ ಸರ್, ಕಾಲೇಜಲ್ಲಿ ಇದ್ದಾಗ ನೋಡಿದ್ದು ಒಂದಿದ್ದು, ಡಿಗ್ರಿ ಯಾವಾಗಿನೂ ಫೈನಲ್ ಇಯರ್ ಮಾಡ್ತಾ ಇದ್ದಿದ್ದು, ಆಗ ನೋಡಿದಂಥ ಸಿನಿಮಾ ತುಂಬಾ ಇಷ್ಟ ಆಗಿದ್ದಂಥ ಸಿನಿಮಾ. ಒಂದು 10 ಸತಿ ನೋಡಿದ್ವಿ ಕುತ್ಕೊಂಡು ಥಿಯೇಟ್ರಲ್ಲೇ ಸರ್. ಇಡೀ ಕಾಲೇಜ್ ಒಂದು 60-70 ಜನ ಕರ್ಕೊಂಡು ಗುಡ್ಡೆ ಹಾಕೊಂಡು ಹೋಗಿ ನೋಡಿದಂಥ ಸಿನಿಮಾ. ಇವತ್ತು ನನ್ನ ಸಿನಿಮಾ ಟ್ರೈಲರ್ ಲಾಂಚಿಗೆ ಬಂದಿದ್ದು ತುಂಬಾ ಖುಷಿ ಆಗ್ತದೆ sir. Once again thank you sir, thank you so much.
ಇದು ಟ್ರೈಲರ್ ರಿಲೀಸ್ ಇವೆಂಟ್ ಆಗಿರೋದ್ರಿಂದ ಮತ್ತೆ ಎಲ್ಲರೂ thank you. ಇನ್ನು 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. ಎಲ್ಲರೂ ಸಿನಿಮಾ ಬಗ್ಗೆ ನಿರ್ದೇಶಕರು ಸಂಪೂರ್ಣವಾಗಿ ಹೇಳಿದ್ದಾರೆ. ಮತ್ತೆ ಎಲ್ಲರೂ ಇಡೀ ನಮ್ಮ ತಂಡಕ್ಕೆ ಪ್ರೋತ್ಸಾಹ ಕೊಡಿ. ಸಿನಿಮಾ ರಿಲೀಸ್ ಆದ ಎಲ್ಲರೂ ಬಂದು ಇಡೀ ತಂಡಕ್ಕೆ ಪ್ರೋತ್ಸಾಹ ಕೊಡಿ ಕೇಳ್ಕೊತೀನಿ. ಹಾಗೆ Sunil sir, thank you sir ಬಂದಿದ್ದಕ್ಕೆ, ಈವೆಂಟ್ ಬಂದಿದ್ದು thank you so much. ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಹಾಗೆ ನನಗೂ ಒಳ್ಳೇದಾಗಲಿ. Thank you so much. Jai Hind, Jai Karnataka. 5ನೇ ತಾರೀಕು ಸಿನಿಮಾ ರಿಲೀಸ್ ಆಗ್ತಿದೆ. Thank you.
ನಿಮ್ಮನ್ನ ಈ ಮಟ್ಟಕ್ಕೆ ತುಂಬಿ ಹಾಲಲ್ಲಿ ನೋಡ್ತಾ ಇರೋದಕ್ಕೆ ತುಂಬ ಖುಷಿ ಆಗ್ತಿದೆ. ಇದೇ ರೀತಿ ನಮ್ಮ ಸಿನಿಮಾನು ಜನಗಳು ಥಿಯೇಟ್ರಿಗೆ ಬಂದು ನೋಡಲಿ ಅಂತ ನಿಮ್ಮ ಮೂಲಕ ಅವರಲ್ಲಿ ಕೇಳ್ಕೊತೀನಿ. ನೀವೆಲ್ಲ ಏನು ರಿವ್ಯೂಸ್ ಕೊಡ್ತೀರೋ ಅದ್ರ ಮೇಲೂ ಡಿಪೆಂಡ್ ಆಗುತ್ತೆ. ದಯವಿಟ್ಟು ಇದರಲ್ಲಿ ತುಂಬ ತಿಳ್ಕೊಳ್ಳೋ ವಿಷಯಗಳಿದೆ, ಹಾಗಾಗಿ ಬಂದು ನೋಡಿ. ನಮ್ಮ ಕನ್ನಡ ಜನಕ್ಕೆ ಒಳ್ಳೆ ಸಿನಿಮಾ ಕೊಡ್ತಾ ಇದ್ದೀವಿ ಅಂತ ಹೇಳೋದಕ್ಕೆ ಖುಷಿ ಆಗುತ್ತೆ. ಮತ್ತು ನಮ್ಮ ಪಾತ್ರದ ಬಗ್ಗೆ ಹೇಳಬೇಕಂತಂದರೆ, ತಾಯಿ ಆಗಲಿ ತಂದೆ ಆಗಲಿ ಒಂದು ಒಳ್ಳೆ ಲೈಫ್ ಕೊಡ್ಬೇಕು ಮಕ್ಕಳಿಗೆ ಅಂತ ಪ್ರತಿಯೊಬ್ಬರಿಗೂ ಆಸೆ ಇರುತ್ತೆ, ಅದನ್ನೇ ಮಾಡ್ತಾರೆ. ಅದೇ ರೀತಿ ಮಕ್ಕಳು ಕೂಡ ಎಲ್ಲೋ ಒಂದು ಕಡೆ ಪ್ರೀತಿ ಅನ್ನೋದಕ್ಕೆ ಗೊತ್ತಿದ್ದೋ ಗೊತ್ತಿಲ್ಲದೆ ಬೀಳ್ತಾರೆ. ಇದು ಎರಡನ್ನೂ ತೂಗಿಸ್ಕೊಂಡು ನೋಡುವಾಗ ಯಾರೇ ಆಗಿರಲಿ ವಿಷಯ ತಿಳ್ಕೊಂಡು ಎಷ್ಟು ಮಟ್ಟಿಗೆ ನಾವು ಅದಕ್ಕೆ ಎಂಕರೇಜ್ ಮಾಡಬೇಕು ಅಥವಾ ತಿಳುವಳಿಕೆ ಕೊಡಬೇಕು, ಅದನ್ನ ಮಾಡಿದ್ರೆ ಒಳ್ಳೇದಾಗುತ್ತೆ. ಇಲ್ಲಾಂದ್ರೆ ತಾಯಿ ತಂದೆನೇ ಆಗಿರಲಿ ಒಳ್ಳೇದು ಮಾಡಬೇಕು ಅಂತ ಹೋದ್ರು ಏನಾದ್ರು ಎಡವಟ್ಟಾದ್ರೆ ಯಾವ ರೀತಿ ಆಗ್ಬೋದು ಅನ್ನೋದು ಈ ಪಾತ್ರದಲ್ಲಿ ಇದೆ. ತುಂಬ ಚೆನ್ನಾಗಿದೆ, ನಂಗೆ ತುಂಬ ಇಷ್ಟ ಆಯಿತು ಪಾತ್ರ. ALWIN sir thank you, Krishna sir thank you, Sunil sir thank you. ತುಂಬ ಖುಷಿ ಆಗ್ತಿದೆ. ಮತ್ತು ನಮ್ಮ ಮೊದಲನೇ ಬಾರಿಯಾಗಿ ಹೀರೋ ಆಗಿ ಮಾಡ್ತಿದ್ದಾರೆ, ಮತ್ತು ಹೀರೋಯಿನ್ ಆಲ್ರೆಡಿ ಇದು 4ನೇ ಸಿನಿಮಾ. ಒಟ್ಟಾರೆ ಎಲ್ಲರಿಗೂ ನಮ್ಮ ಇಡೀ ಟೀಮ್ಗೆ ಒಳ್ಳೇದಾಗಲಿ ಅಂತ ನಿಮ್ಮ ಮೂಲಕ, ಆಡಿಯನ್ಸ್ ಮೂಲಕ ನಾನು ಕೇಳ್ಕೊತೀನಿ. Thank you, thank you very much.
Atharva, ಸಾಮಾನ್ಯವಾಗಿ ನಿಮಗೆ ಈ ಬಜಾರಿ ಹೆಣ್ಣಿನ ಪಾತ್ರಗಳು ಜಾಸ್ತಿ ಬರುತ್ತೆ. ಇದ್ರಲ್ಲಿ ನೋಡಿದಾಗ ಏನೋ ಸ್ವಲ್ಪ ಸಾಫ್ಟ್ ಲೈನ್ ಇದೆ ಅಂತ.
ಇದರಲ್ಲೂ ಬಜಾರಿತನ ಇದೆ. ಮೂರು ಥರ ಕ್ಯಾರಿ ಆಗುತ್ತೆ. ಒಂದು ಅಂಬಲ್ ತಾಯಿ ಆಗಿರ್ಬೋದು, ಸಾಫ್ಟು, ಬಜಾರಿ, ಪಕ್ಕ ಬಜಾರಿ, ಬಜಾರಿಗೆ ಸ್ವಲ್ಪ ಬಜಾರಿ ಅಂತ ಹೇಳ್ಬೋದು ಇದರಲ್ಲಿ. ಮತ್ತು ಬೇರೆ ಪಾತ್ರದಲ್ಲೂ ನಾನು ಎಲ್ಲ ಥರ ಪಾತ್ರ ಸಿಕ್ಕಿದೆ ನನಗೆ, ತುಂಬ ಖುಷಿ ಆಗುತ್ತೆ. ಚೇಂಜಸ್ ಇರೋದ್ರಿಂದ ಕಲಾವಿದರಿಗೆ ಆಗಲೇ ಖುಷಿ ಆಗೋದು, ಹಾಗಾಗಿ ಸಂತೋಷ ಇದೆ ಇದರಲ್ಲಿ.